Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ, ಕುಂಭರಾಶಿಯವರ ಮಾಸ ಭವಿಷ್ಯವನ್ನು ನೋಡೋಣ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಏನಿದೆ, ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ದೊರೆಯಲಿದೆ, ಈ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ, ಬನ್ನಿ. ಹಾಗೇನೆ ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಘಟನೆ ನಡೆದೇ ನಡೆಯುತ್ತೆ. ಹಾಗಾದರೆ ಆ ಘಟನೆಗಳೇನು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲು ನೀವು ನೀವೇನಾದರೂ ಕುಂಭರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ತ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಎಲ್ಲ ಕುಂಭರಾಶಿಯವರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಕುಂಭರಾಶಿಯವರ ಶುಭ ಫಲಗಳ ಬಗ್ಗೆ ಮೊದಲಿಗೆ ನೋಡೋದಾದರೆ, ಆಗಸ್ಟ್ ತಿಂಗಳಲ್ಲಿ ಕುಂಭ ರಾಶಿಯವರಿಗೆ ತುಂಬ ಅಂದರೆ ತುಂಬಾ ಅನುಕೂಲಕರವಾದಂಥ ವಾತಾವರಣ ಅನ್ನೋದು ಇರುತ್ತೆ. ಆಗಸ್ಟ್ ತಿಂಗಳಲ್ಲಿ ಕುಂಭ ರಾಶಿಯವರು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಶುಭವಾದ ಒಂದು ಫಲವನ್ನು ನೀವು ಕಾಣ್ಬೋದು. ಅಂದರೆ ಶುಭ ಫಲವನ್ನು ನೀವು ಬಯಸ್ಬೋದು, ಖಂಡಿತ ನಿಮಗೆ ದೊರೆಯುತ್ತೆ ಅಂತ ಹೇಳ್ಬೋದು. ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳು ಏಳು ಮಾಡಿಸಿದ ತಿಂಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಶುಕ್ರ ಪೂರ್ವ ಜನ್ಮದ ಪುಣ್ಯ ಸ್ಥಾನದಲ್ಲಿ ಇರೋದ್ರಿಂದ ತುಂಬ ಅಂದರೆ ತುಂಬಾ ಯೋಗ ಭೋಗಗಳು ಲಭಿಸುತ್ತೆ. ಶುಕ್ರ ಮತ್ತು ಪೂರ್ವ ಜನ್ಮದ ಪುಣ್ಯ ಸ್ಥಾನದಲ್ಲಿ ಇರೋದ್ರಿಂದ ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಆ ಕೆಲಸದಲ್ಲಿ ನೀವು ಸಕ್ಸಸ್ ಅನ್ನೋದನ್ನು ಕಾಣ್ತೀರಾ. ಹಾಗೇನೆ ನೀವು ಏನೇ ಒಂದು ಯೋಚನೆ ಮಾಡಿದ್ರೂ ಕೂಡ ಆ ಯೋಚನೆಯನ್ನು ಕಾರ್ಯರೂಪಕ್ಕೆ ತರೋದ್ರಿಂದ ಅದರಲ್ಲೂ ಕೂಡ ಸಕ್ಸಸ್ ಅನ್ನೋದನ್ನು ನೀವು ಕಾಣ್ತೀರಾ. ಸಂತಾನ ನಿರೀಕ್ಷೆಯಲ್ಲಿ ಯಾರ್ಯಾರು ಇದ್ದೀರೋ ಅಂಥವರಿಗೆ ಗುಡ್ ನ್ಯೂಸ್ ಸಿಗುತ್ತೆ ಅಂತಾನೇ ಹೇಳಬಹುದು. ಯಾರ್ಯಾರು ಮಕ್ಕಳ ಬಗ್ಗೆ ಪ್ಲಾನಿಂಗ್ ಮಾಡ್ತಿರೋದು ಮತ್ತು ಯಾರ್ಯಾರು ಮಕ್ಕಳು ಬೇಕು ಅಂತ ಅಪೇಕ್ಷೆ ಮಾಡ್ತಿದ್ದೀರೋ ಅಂಥವ್ರು ಏನಾದರೂ ಈ ಸಮಯದಲ್ಲಿ ಸಂತಾನ ಭಾಗ್ಯಕ್ಕೆ ಏನಾದರೂ ನೀವು ಯೋಚನೆ ಮಾಡಿದರೆ ಖಂಡಿತವಾಗಿಯೂ ಕೂಡ ಅಂಥವರಿಗೆ ಗುಡ್ ನ್ಯೂಸ್ ಸಿಗುತ್ತೆ. ಸಂತಾನ ಭಾಗ್ಯ ಹಾಗೆ ನಿಮಗೆ ಮಕ್ಕಳ ವಿದ್ಯಾಭ್ಯಾಸ ಚುರುಕಾಗಿರುತ್ತೆ. ನೀವೇನಾದರೂ ನಿಮ್ಮ ಮಕ್ಕಳನ್ನು ಒಳ್ಳೆ ಸ್ಕೂಲ್ಗೆ, ಒಳ್ಳೆ ಶಾಲಾ ಕಾಲೇಜ್ ಅಥವಾ ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಆಗುತ್ತೆ. ಹಾಗೆಯೇ ನಿಮ್ಮ ಮಕ್ಕಳ ವಿಚಾರವಾಗಿ ಏನೇ ಒಂದು ಮಾಡಿದ್ರೂ ಕೂಡ ಅದರಲ್ಲಿ ನೀವು ಸಕ್ಸಸ್ ಕಾಣ್ತೀರಾ. ಜೊತೆಗೆ ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ಮಕ್ಕಳ ಬುದ್ಧಿಶಕ್ತಿ ಕೂಡ ಈ ಸಮಯದಲ್ಲಿ ಜಾಸ್ತಿ ಆಗುತ್ತೆ. ನಿಮ್ಮ ಮಕ್ಕಳ ಬೆಳವಣಿಗೆ ಹೆಚ್ಚುತ್ತೆ. ನಿಮ್ಮ ಮಕ್ಕಳು ಉತ್ತಮವಾದಂತಹ ಬೆಳವಣಿಗೆ ಅನ್ನೋದನ್ನು ಕಾಣ್ತಾರೆ. ಸ್ಕೂಲಲ್ಲಿ ಒಳ್ಳೆ ಹೆಸರನ್ನು ತಗೊಳ್ಳೋದು, ಹಾಗೇನೆ ಅಪ್ಪ ಅಮ್ಮನ ಕೀರ್ತಿ ಪ್ರತಿಷ್ಠೆ ತಗೊಳ್ಳೋದು, ಈ ರೀತಿಯಾಗಿ ನಿಮ್ಮ ಮಕ್ಕಳು ಬೆಳವಣಿಗೆ ಹೆಚ್ಚುತ್ತಾ ಹೆಚ್ಚುತ್ತೆ. ಜೊತೆಗೆ ಮಕ್ಕಳ ಅಭಿವೃದ್ಧಿ ಕೂಡ ಆಗುತ್ತೆ. ನಿಮ್ಮ ಮಕ್ಕಳು ತುಂಬ ಅಂದರೆ ತುಂಬಾ ಅಭಿವೃದ್ಧಿಯಿಂದ ನಿಮಗೆ ಒಳ್ಳೆಯ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ತಂದು ಕೊಡ್ತಾರೆ. ಗುರುಬಲ ಇರೋದ್ರಿಂದ ಸಂತೋಷ ಹೆಚ್ಚಾಗುತ್ತೆ. ಈ ರಾಶಿಯವರಿಗೆ ಗುರುಬಲ ಕೂಡ ಇರೋದ್ರಿಂದ ಇವರ ಜೀವನದಲ್ಲಿ ಸಂತೋಷ ಅನ್ನೋದು ಹೆಚ್ಚಾಗುತ್ತೆ. ವಿಪರೀತವಾದಂಥ ಸಂತೋಷ ಅನ್ನೋದು ನಿಮ್ಮದಾಗುತ್ತೆ. ಈ ಸಮಯ ಕುಂಭ ರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಏನೇ ಶುರು ಮಾಡಿದ್ರೂ ಕೂಡ ಉತ್ತಮವಾದಂತಹ ಕಾಲ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ನೀವು ತುಂಬ ಅಂದರೆ ತುಂಬಾನೇ ವಿಪರೀತವಾದಂತಹ ಯೋಗ ಭೋಗಗಳು ಇರೋದ್ರಿಂದ ಈ ಸಮಯ ನಿಮಗೆ ತುಂಬ ಯೋಗಗಳನ್ನು ಕೊಡುತ್ತೆ. ನೀವು ಏನೇ ಒಂದು ಕೆಲಸ ಮಾಡೋಕೆ ಒಂದು ಉತ್ತಮವಾದಂತಹ ಕಾಲ ಅಂತಾನೆ ಹೇಳ್ಬೋದು. ವ್ಯಾಪಾರಗಳಲ್ಲಿ ಜಯ ಪ್ರಾಪ್ತಿ ಆಗುತ್ತೆ. ಈ ರಾಶಿಯವರು ಏನಾದರೂ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಿದ್ರೆ, ಏನಾದರೂ ಹೊಸದಾಗಿ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಆಗುತ್ತೆ. ಜೊತೆಗೆ ನಿಮ್ಮ ವ್ಯಾಪಾರಗಳಲ್ಲೂ ಕೂಡ ಒಳ್ಳೆಯ ಜಯ ಪ್ರಾಪ್ತಿ ಆಗುತ್ತೆ. ಶುಕ್ರನಿಂದ ಪ್ರೀತಿ ಕೂಡ ಹೆಚ್ಚಾಗುತ್ತೆ. ಶುಕ್ರ ಗ್ರಹದಿಂದ ನಿಮ್ಮ ನಿಮ್ಮಲ್ಲಿರುವಂತಹ ನಿಮ್ಮ ಜೊತೆಯವರ ಪ್ರೀತಿ ಬಾಂಧವ್ಯ ಅನ್ನೋದು ಹೆಚ್ಚಾಗುತ್ತೆ ಸ್ನೇಹಿತರೆ. ಹಾಗೆಯೇ ನಿಮ್ಮ ಸಂಬಂಧ ಗಟ್ಟಿಯಾಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಇದು ಸಕಾಲವಾಗಿರುತ್ತೆ. ಕುಂಭರಾಶಿಯ ವಿದ್ಯಾರ್ಥಿಗಳು ಕೂಡ ಈ ಸಮಯದಲ್ಲಿ ತುಂಬ ಅಂದರೆ ತುಂಬಾನೇ ಯೋಗಗಳನ್ನು ಮಾಡಿದ್ದಾರೆ. ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣುತ್ತಾರೆ. ಇನ್ನು ಕಾಂಪಿಟೇಟಿವ್ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಏನಾದರೂ ಬರೆದ್ರೆ ಅದರಲ್ಲೂ ಕೂಡ ಈ ರಾಶಿ ಅವರಿಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೂಡ ನೀವು ಸಕ್ಸಸ್ಸನ್ನು ಕಾಣ್ತೀರ. ಜೊತೆಗೆ ನೀವೇನಾದರೂ ಹೈಯರ್ ಸ್ಟಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಆಗುತ್ತೆ. ನಿಮ್ಮ ಸ್ಟಡಿನ ಮುಗಿಸಿ ನೀವೇನಾದರೂ ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಆಗುತ್ತೆ. ಒಳ್ಳೆ ಒಳ್ಳೆ ನಿಮ್ಮ ಸ್ಟಡೀಸ್ನ ಮುಗಿಸಿ ನೀವು ಕೆಲಸನ ಪಡ್ಕೋಬಹುದು. ಕೃಷಿಕರಿಗೂ ಕೂಡ ಇದು ಉತ್ತಮವಾದಂಥ ಕಾಲ ಅಂತಾನೆ ಹೇಳ್ಬೋದು. ರೈತರು ಕೂಡ ಬೆಳೆದಿರುವಂತಹ ಬೆಳೆಗೆ ಉತ್ತಮವಾದಂತಹ ಲಾಭನ ನಾವು ನೀವು ಲಾಭನ ಕಾಣ್ಬೋದು ಈ ಸಮಯದಲ್ಲಿ. ನೀವೇನಾದರೂ ರೈತರು ಇಷ್ಟು ದಿನ ನೀವು ಬೆಳೆದಿರುವಂಥ ಬೆಳೆಗೆ ಒಳ್ಳೆ ರೀತಿಯಾದಂಥ ರೇಟ್ ಸಿಗಲಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಈ ಸಮಯ ನಿಮಗೆ ಉತ್ತಮವಾಗಿದೆ. ಮತ್ತು ಬಂಧುಗಳ ಆಗಮನ ಕೂಡ ಇರುತ್ತೆ. ಬಂಧುಗಳು ಕೂಡ ನಿಮ್ಮ ಮನೆಗೆ ಬಂದು ಬಂದು ಹೋಗ್ತಾರೆ, ಬರಬಹುದು. ಇದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಇಷ್ಟೆಲ್ಲ ಶುಭ ಫಲಗಳು ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರು ನೋಡಿದ್ರೆ ಇನ್ನೂ ಒಂದು ವಿಶೇಷವಾದಂಥ ಘಟನೆಗಳು ನಡೆಯುತ್ತೆ ಅಂತ ಹೇಳಿದ್ನಲ್ಲ. ಎಚ್ಚರಿಕೆಯನ್ನು ನೀವು ಎಚ್ಚರಿಕೆಯನ್ನು ಪ ಪಡಬೇಕಾಗಿರುವಂಥ ವಿಷಯಗಳು ಯಾವ್ಯಾವು ಅಂತ ನೋಡೋದಾದರೆ, ಶನಿಯಿಂದ ಹಣ ಖರ್ಚಾಗಬಹುದು, ನಿಗಾ ವಹಿಸಿ. ಈ ರಾಶಿಯವರಿಗೆ ಸಾಡೆ ಸಾತಿ ಕೊನೆ ಹಂತದಲ್ಲಿ ಇರೋದ್ರಿಂದ ಶನಿ ಭಗವಂತ ಇವರಿಗೆ ವಿಪರೀತವಾದಂತಹ ಖರ್ಚು ಅನ್ನೋದನ್ನು ಕೊಡ್ತಿದ್ದಾರೆ. ಕುಂಭರಾಶಿಯವರು ಹೇಗಿರ್ತಾರೆ ಅಂದರೆ ತುಂಬ ಹಣ ಬರುತ್ತೆ ಆಗಸ್ಟ್ ತಿಂಗಳಲ್ಲಿ, ಖರ್ಚುಗಳು ಕೂಡ ಅದೇ ರೀತಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಖರ್ಚುಗಳ ಬಗ್ಗೆ ನೀವು ನಿಗಾ ವಹಿಸಬೇಕಾಗುತ್ತೆ. ರಾಹುವಿನಿಂದ ಶಾಂತಿ ಮತ್ತು ಅಶಾಂತಿ ಎರಡೂ ಕೂಡ ಇರುತ್ತೆ. ರಾಹು ಈ ರಾಶಿಯವರಿಗೆ ಶಾಂತಿಯಿಂದಲೂ ಕೂಡ ನೀವು ನಿಮಗೆ ಇರಿಸೋಕೆ ಪ್ರಯತ್ನ ಮಾಡ್ತಾರೆ, ಅಶಾಂತಿನೂ ಕೂಡ ಕೊಡ್ತಾರೆ. ನೀವು ನೆಮ್ಮದಿಯಾಗಿ ಕೂಡ ಇರ್ತೀರ. ಜೊತೆಗೆ ಟೆನ್ಷನ್ಗಳು ಕೂಡ ಬರುತ್ತೆ. ಒಂದೊಂದು ಸಲ ತುಂಬ ಚೆನ್ನಾಗಿರ್ತೀರ, ಒಂದೊಂದು ಸಲ ಸುಮ್ಮ ಸುಮ್ಮನೆ ಟೆನ್ಷನ್ ಸುಮ್ಮ ಸುಮ್ಮನೆ ಜಗಳಗಳು, ಸುಮ್ಮ ಸುಮ್ಮನೆ ಕಲಹಗಳು ಈ ರೀತಿಯಾಗಿ ಆಗುತ್ತೆ. ಕೇತು ಮತ್ತು ಸೂರ್ಯನಿಂದ ಗಂಡ ಹೆಂಡತಿ ನಡುವೆ ಕಲಹಗಳು ಬರುತ್ತೆ. ಕೇತು ಮತ್ತು ಸೂರ್ಯಗ್ರಹ ಇಬ್ಬರೂ ಕೂಡ ಗಂಡ ಹೆಂಡತಿ ನಡುವೆನೇ ಜ ಜಗಳಗಳು ತರೋದು, ಕಲಹಗಳು ತರೋದು. ಹಾಗೇನೆ ಸುಮ್ಮ ಸುಮ್ಮನೆ ಅಲ್ಲಿ ವಿಷಯನ ಇಲ್ಲಿ ಇರೋದಿಲ್ಲ, ಅಲ್ಲಿ ವಿಷಯನೇ ಇರೋದಿಲ್ಲ. ಗಂಡ ಹೆಂಡತಿ ಸುಮ್ಮ ಸುಮ್ಮನೆ ಜಗಳ ಆಡೋದು ಈ ರೀತಿಯಾಗಿ ಆಗುತ್ತೆ. ಹಾಗಾಗಿ ಕುಂಭರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಪಾರ್ಟ್ನರ್ಸ್ ಹತ್ರ ಜಗಳ ಮಾಡೋದನ್ನು ಕಡಿಮೆ ಮಾಡಿ. ಯಾಕಂದರೆ ಅವರಿಗೂ ಕೂಡ ಮನಸ್ಸಿರುತ್ತೆ, ನೀವು ಅವರ ಬಗ್ಗೆ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಗಂಡ ಹೆಂಡತಿ ಜಗಳಗಳನ್ನು ಮಾಡಿಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ಶಾಂತ ರೀತಿಯಲ್ಲಿ ವರ್ತಿಸಿ, ತಾಳ್ಮೆಯಿಂದ ಇರಿ. ಖಂಡಿತ ಕುಂಭ ರಾಶಿಯವರು ತಾಳ್ಮೆ ಅನ್ನೋದು ಈ ರಾಶಿಯವರಿಗೆ ಈ ತಿಂಗಳಲ್ಲಿ ತುಂಬ ಅಂದರೆ ತುಂಬಾ ಮುಖ್ಯವಾಗಿರುತ್ತೆ ಅಂತ ಹೇಳ್ಬೋದು. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ಮುಖ್ಯವಾಗಿರುತ್ತೆ ಈ ಕುಂಭ ರಾಶಿಯವರಿಗೆ. ಆಗಸ್ಟ್ ತಿಂಗಳಲ್ಲಿ ಕುಜನಿಂದ ಅನಾವಶ್ಯಕವಾದ ಜಗಳಗಳು ಬರಬಹುದು, ಕುಟುಂಬದಲ್ಲಿ ಜಗಳಗಳು ಕೂಡ ಬರಬಹುದು. ಕುಜನಿಂದ ಅನಾವಶ್ಯಕವಾದ ಸುಮ್ ಸುಮ್ಮನೆ ಜಗಳಗಳು ಉತ್ಪತ್ತಿಯಾಗುತ್ತೆ. ಹಾಗೇನೆ ಕುಟುಂಬದಲ್ಲೇನೆ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ನಿಮ್ಮ ಬಗ್ಗೆನೇ ಜಗಳ ಬಂದ್ಬಿಡುತ್ತೆ. ಹಾಗಾಗಿ ನೀವು ಸ್ವಲ್ಪ ಆರಾಮಾಗಿ ತಾಳ್ಮೆಯಿಂದ ಇರಬೇಕು. ಯಾರು ಏನಾದರೂ ಮಾಡ್ಕೊಳ್ಳಿ, ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಸೈಲೆಂಟಾಗಿ ಇದ್ಬಿಡಿ. ಕುಂಭರಾಶಿಯವರು ಕುಜ ಮತ್ತು ಶನಿಯಿಂದ ತುಂಬ ಅಂದರೆ ತುಂಬಾ ಜಗಳಗಳು ಬಂದುಬಿಡುತ್ತೆ. ಶಾಂತಿಯಿಂದ ನೀವು ವರ್ತಿಸಬೇಕಾಗುತ್ತೆ. ಕುಜ ಕೂಡ ಶನಿ ಕೂಡ ಒಟ್ಟಿಗೆ ಸೇರಿ ತುಂಬ ಅಂದರೆ ತುಂಬಾ ಜಗಳಗಳನ್ನು ಕೊಡ್ತಾರೆ. ಹಾಗಾಗಿ ನೀವು ತುಂಬಾ ಶಾಂತಿಯಿಂದ ಇರಬೇಕಾಗುತ್ತೆ. ನೋಡಿದ್ರಲ್ಲ ಕುಂಭರಾಶಿಯವರಿಗೆ ಪರಿಹಾರಗಳೇನು ಅಂತ ನೋಡೋದಾದರೆ, ಗಣೇಶನ ಆರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ಮಂಗಳವಾರ ಗಣೇಶನ ಆರಾಧನೆ ಮಾಡ್ಕೊಳ್ಳಿ, ಮತ್ತು ಶನಿವಾರ ಶನಿ ಶಾಂತಿ ಮಾಡಿಸ್ಕೊಳ್ಳಿ. ಮಂಗಳವಾರ ಹನುಮನ ಚಾಲೀಸವನ್ನು ಪಠನೆ ಮಾಡಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಂಗಳವಾರ ಹನುಮಾನ್ ಚಾಲೀಸ ಕೂಡ ಪಠನೆ ಮಾಡಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗಿರುವಂಥ ಶುಭ ಫಲಗಳು ಅಂದರೆ ನಿಮಗಿರುವ ಅಶುಭ ಫಲಗಳು ಕಡಿಮೆ ಆಗುತ್ತೆ, ಶುಭ ಫಲಗಳು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಹೇಗಿತ್ತು ಅಂತ. ನೀವು ಕೂಡ ಕುಂಭರಾಶಿನೇ ತಪ್ಪದೇ, ನೀವು ಕುಂಭರಾಶಿ ಆಗಿದ್ರೆ ಈಗಲೇ ಓಂ ಶನಿದೇವ ಅಂತ ಕ ಅಂದರೆ ಕಮೆಂಟ್ ಮಾಡಿ, ಶನಿದೇವಾಯ ನಮಃ ಅಂತ. ಮತ್ತು ಹೊಸ ವಿಡಿಯೋಗಳು ನಿಮಗೆ ಅಪ್ಡೇಟ್ ಆಗಬೇಕು ಅಂದರೆ ನನ್ನ ಚಾನಲ್ಗೆ ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪ್ರತಿದಿನ ನಾನು ರಾಶಿ ಭವಿಷ್ಯವನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಮತ್ತು ಪ್ರತಿದಿನ ಎಲ್ಲ ರಾಶಿ ಬಗ್ಗೆಯೂ ನಾನು ನನ್ನ ಚಾನಲಲ್ಲಿ ಉತ್ತಮ ಮಾಹಿತಿಯನ್ನು ನೀಡ್ತಾ ಇರ್ತೀನಿ. ನಿಮಗೆ ಇಷ್ಟ ಆದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಎಲ್ಲರಿಗೂ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ರಾಶಿ ಯಾವ ರಾಶಿ, ನಿಮಗೆ ಯಾವ ರಾಶಿ ಬಗ್ಗೆ ಹೇಳಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಆ ಆ ರಾಶಿ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಕುಂಭ ರಾಶಿಯವರು ನೋಡ್ತಾ ಇರೋ ಒಂದು ಲೈಕ್ ಕೊಡಿ, ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ಪ್ರತಿದಿನ ವಿಡಿಯೋಸ್ ಅಪ್ಡೇಟ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. Okay, bye, take care, bye all friends.